ಇಂದು ಚಿನ್ನದ ಬೆಲೆಯಲ್ಲಿ ಗಮನಾರ್ಹ ಏರಿಕೆ ನಡೆದಿದೆ. 24 ಕ್ಯಾರೆಟ್, 22 ಕ್ಯಾರೆಟ್ ಮತ್ತು 18 ಕ್ಯಾರೆಟ್ ಚಿನ್ನದ ಬೆಲೆಗಳು ನಿನ್ನೆಗೆ ಹೋಲಿಸಿದರೆ ಕೆಲವು ರೂಪಾಯಿಗಳಷ್ಟು ಹೆಚ್ಚಳವನ್ನು ಕಂಡುಹಿಡಿದಿವೆ. ಇದಕ್ಕೆ ಪ್ರಮುಖ ಕಾರಣಗಳಲ್ಲಿ ಆರ್ಥಿಕ ಚಟುವಟಿಕೆಗಳ ಸಕ್ರಿಯತೆ, ಹೂಡಿಕೆದಾರರ ನಿರಂತರ ಬೇಡಿಕೆ ಮತ್ತು ರೆಪೋ ದರದ ಕಡಿತದಿಂದ ಸಾಲದ ಬಡ್ಡಿ ದರ ಕಡಿಮೆ ಆಗಿರೋದು ಸೇರಿವೆ. ಹಾಗಾದರೆ ಇಂದು ಚಿನ್ನ ಬೆಳ್ಳಿ ಬೆಲೆ ಎಷ್ಟಾಗಿದೆ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಪ್ರತಿದಿನದ ಆಭರಣಗಳ ದರ ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಇಂದು 22 ಕ್ಯಾರೆಟ್ ಚಿನ್ನದ 1 ಗ್ರಾಂ ಬೆಲೆ 11,955 ರೂಪಾಯಿ ಆಗಿದ್ದು, ನಿನ್ನೆ 11,930 ರೂಪಾಯಿ ಆಗಿತ್ತು. 8 ಗ್ರಾಂ ಚಿನ್ನ 95,640 ರೂಪಾಯಿ, 10 ಗ್ರಾಂ 1,19,550 ರೂಪಾಯಿ ಮತ್ತು 100 ಗ್ರಾಂ ಚಿನ್ನ 11,95,000 ರೂಪಾಯಿ ಆಗಿದ್ದು, ಇವುಗಳ ಬೆಲೆಗಳು ನಿನ್ನೆಗೆ ಹೋಲಿಸಿದರೆ ಕ್ರಮೇಣ 200ರಿಂದ 250 ರೂಪಾಯಿ ಮತ್ತು 2,500 ರೂಪಾಯಿ ಏರಿಕೆಯಾಗಿದೆ. 24 ಕ್ಯಾರೆಟ್ ಚಿನ್ನದ 1 ಗ್ರಾಂ ಬೆಲೆ 13,042 ರೂಪಾಯಿ ಆಗಿದೆ. ಇದು ನಿನ್ನೆ 13,015 ರೂಪಾಯಿ ಆಗಿದ್ದ ಬೆಲೆಗೆ ಹೋಲಿಕೆ ಮಾಡಿದರೆ 27 ರೂಪಾಯಿ ಹೆಚ್ಚಾಗಿದೆ. 8 ಗ್ರಾಂ ಚಿನ್ನದ ಬೆಲೆ 1,04,336 ರೂಪಾಯಿ, 10 ಗ್ರಾಂ 1,30,420 ಮತ್ತು 100 ಗ್ರಾಂ ಚಿನ್ನದ ಬೆಲೆ 13,04,200 ರೂಪಾಯಿ ಆಗಿದ್ದು, ಇವೆಲ್ಲವೂ ನಿನ್ನೆ ಇದ್ದ ಬೆಲೆಗಳಿಗೆ ಹೋಲಿಸಿದರೆ ಕ್ರಮೇಣ 216 ರೂಪಾಯಿ, 270 ರೂಪಾಯಿ ಮತ್ತು 2,700 ರೂಪಾಯಿ ಹೆಚ್ಚಾಗಿದೆ. ಇಂದು ಬೆಳ್ಳಿಯ ಬೆಲೆಯಲ್ಲಿ ಸ್ವಲ್ಪ ಇಳಿಕೆ ಕಂಡುಬಂದಿದೆ. ಗ್ರಾಂ ಮಟ್ಟದಲ್ಲಿ ನೋಡಿದರೆ ನಿನ್ನೆಗಿಂತಾಗಿ ಎಲ್ಲ ತೂಕಗಳ ಬೆಳ್ಳಿಗೂ ಕಡಿಮೆ ದರ ದಾಖಲಾಗಿದೆ. 1 ಗ್ರಾಂ ಬೆಳ್ಳಿ ಇಂದು 189 ರೂಪಾಯಿ ಇದ್ದು, ಇದು ನಿನ್ನೆಗಿನ 190 ರೂಪಾಯಿ ದರಕ್ಕಿಂತ 1 ರೂಪಾಯಿ ಇಳಿಕೆಯನ್ನು ತೋರಿಸುತ್ತದೆ. ಇದೇ ರೀತಿ 8 ಗ್ರಾಂಗೆ 1,512 ರೂಪಾಯಿ, 10 ಗ್ರಾಂಗೆ 1,890 ಮತ್ತು 100 ಗ್ರಾಂ ಬೆಳ್ಳಿಗೆ 18,900 ರೂಪಾಯಿನ ದರ ನಿಗದಿಯಾಗಿದೆ. ಹಿಂದಿನ ದಿನದ ದರಗಳೊಂದಿಗೆ ಹೋಲಿಸಿದರೆ ಕ್ರಮೇಣವಾಗಿ 8 ರೂಪಾಯಿ, 10 ರೂಪಾಯಿ ಮತ್ತು 100 ರೂಪಾಯಿ ಕಡಿತ ಕಂಡುಬಂದಿದೆ. ಹೆಚ್ಚಿನ ಪ್ರಮಾಣದಲ್ಲಿ ಖರೀದಿ ಮಾಡುವವರಿಗೆ 1000 ಗ್ರಾಂ ಅಂದರೆ 1 ಕೆಜಿ ಬೆಳ್ಳಿ ದರವು ಇಂದು 1,89,000 ರೂಪಾಯಿ ಆಗಿದ್ದು, ಇದು ನಿನ್ನೆಗಿಂತ 1,000 ರೂಪಾಯಿ ಇಳಿಕೆಯಾಗಿದೆ.